ಒಟ್ನಲ್ಲಿ ದುಡ್ಡು ಮಾಡಬೇಕು ಜೀವನದಲ್ಲಿ. ಹೀಗೆ ತಿಂದಿದ್ದೇ ಅರಗಲ್ಲ, ಹೀಗೆ ಬೇರೆ ತಿನ್ನಬೇಕಾ? ನೀನೇನೇ ಮಾಡಿ ಇನ್ನೊಬ್ರಿಗೆ ತೊಂದರೆ ಮಾಡಬೇಡ. ಪ್ರತಿ ಮನೆಯಲ್ಲೂ ನಾನು ಹೇಳಿದ್ದು ನಡೀತಾ ಇದೆ, ಪ್ರತಿ ಮನದೊಳಗೂ ಈ ಗೊಂದಲ ಇದೆ. ಭಾವನಾರಹಿತ ಜೀವನ ಅದಕ್ಕೆ ಮುಖ್ಯ ಕಾರಣ ತಂದೆ ತಾಯಿಗೆ ತಂದೆ ತಾಯಿ ಅನ್ನೋ ಶಬ್ದ ಒಂದು ತೂಕ ಇರೋದು, ಜವಾಬ್ದಾರಿ ಇರೋ ಶಬ್ದ ಅನ್ನೋದು ಗೊತ್ತಿಲ್ಲದೆ ಅದೊಂದು ಮದುವೆ ಆಗಬೇಕು, ಮಕ್ಕಳಿರಬೇಕು, ಮಕ್ಕಳು ಬೆಳಿಬೇಕು, ಅವರು ಒಂದು ಕೆಲಸ ಸಿಗಬೇಕು, ಅವ್ರಿಗೆ ಮತ್ತೆ ಮಕ್ಕಳಾಗಬೇಕು, ಮದುವೆ ಆಗಬೇಕು, ಇಷ್ಟೇ ಗೊತ್ತಿದೆ. ನನ್ನ ಮಗು ದೇಶದೊಂದು ಅಸೆಟ್ಟು, ನನ್ನ ಮನೆಗೊಂದು ಅಸೆಟ್ಟು, ಅದೊಂದು ಬರೀ ಒಂದು ಪ್ರಾಡಕ್ಟ್ ಅಲ್ಲ, ಅದೊಂದು ಪ್ರಪಂಚವನ್ನು ಬದಲಾಯಿಸೋ ಒಂದು ವ್ಯಕ್ತಿತ್ವ ಅನ್ನೋ ಕಾನ್ಸೆಪ್ಟ್ ತಂದೆ ತಾಯಿಲಿ ಮೊದಲಿಲ್ಲ, ಶಾಲೆಗಳಲ್ಲೂ ಅದಿಲ್ಲ. ಶಾಲೆಗಳಲ್ಲಿ ಫೀಸ್ ಓರಿಯೆಂಟೆಡ್ ಆಗಿದೆ ಈಗ. ಹಿಂದೆ ನಾನೊಂದು ಸಣ್ಣ ಎಕ್ಸಾಂಪಲ್, ನನ್ನ ತಂದೆಯನ್ನು ಓದಿಸಿದ ಒಬ್ಬರು ಲೆಕ್ಚರ್ KGN Shastri ಅಂತ. ಅವಾಗೆಲ್ಲ ಅವರಿಗೆ 60-70 ರೂಪಾಯಿ ಸಂಬಳ ಇತ್ತು. ಒಂದು 4 ಜನ ಲೆಕ್ಚರ್ಸೇ ಶಾಲೆ, ಹೈಸ್ಕೂಲು, PUC ಎಲ್ಲ ಒಬ್ಬರೇ ಮೇಂಟೈನ್ ಮಾಡಬೇಕಿತ್ತು. ಆ ಪರಿಸ್ಥಿತಿ ಹರಿಹರಪುರದಲ್ಲಿ. ಇವರೆಲ್ಲ ಹೊಳೆ ದಾಟಿ 2 ಜೊತೆ ಯೂನಿಫಾರ್ಮ್ ನಂಗೆ ಗೊತ್ತಿದ್ದ ಹಾಗೆ ವಾಕ್ ಮಾಡಿ ಹೊಳೆಲಿ ದಾಟಿ ಬ್ರಿಡ್ಜಿಲ್ಲ ಶಾಲೆಗೆ ಹೋಗಿ ಬರಬೇಕಿತ್ತು ಮಳೆಗಾಲದಲ್ಲೆಲ್ಲ ಪರಿಸ್ಥಿತಿ. ಆದರೆ ಅವರು ಒಂದು ಪ್ರತಿ ಮಗುವನ್ನು ಒಂದು ಜವಾಬ್ದಾರಿ ಅಂತ ಬೆಳೆಸ್ತಾ ಇದ್ದರು KGN Shastri. ನಮ್ಮ ಹರಿಹರಪುರದಲ್ಲಿರೋ ದೊಡ್ಡ ದೊಡ್ಡ ತಹಸೀಲ್ದಾರ್ ಆಗಿ ಹೋದ ಹುಡುಗರಾಗಲಿ, ಪೊಲೀಸ್ ಆದ ಹುಡುಗರಾಗಲಿ, ಇಂಜಿನಿಯರ್ ಆದ ಹುಡುಗರಾಗಲಿ, ಯಾರೇ ದೊಡ್ಡ ವ್ಯಕ್ತಿಯನ್ನು ಸುಮ್ಮನೆ ಹೋಗಿ ಪ್ರಶ್ನೆ ಹಾಕಿದ್ರು ಅವರ ಬದುಕಿನ ಒಂದು ಜರ್ನಿಯಲ್ಲಿ KGN ಶಾಸ್ತ್ರಿಗಳ ಪಾತ್ರ ಇರ್ತಿತ್ತು. ಈಗ ನನ್ನ ಲೈಫಲ್ಲಾದರೂ ಗಿರಿಧರ ಶಾಸ್ತ್ರಿಗಳು ಅಂತಿದ್ರು. ಹಿಂದೆ ನಮ್ಮ ಮಠದ ಅಡ್ಮಿನಿಸ್ಟ್ರೇಟರ್ ಆದವರು, ನಮಗೆ ಲೆಕ್ಚರ್ ಆದವರು, ಒಂದು ಕಾಲಘಟ್ಟದಲ್ಲಿ JSBMನ ಪ್ರಿನ್ಸಿಪಲ್ ಆಗಿತ್ತು. ಅವರೆಲ್ಲ ಯಾವತ್ತೂ ಹಣದ ಆಸೆಗೆ ಟೀಚಿಂಗ್ ಮಾಡಲಿಕ್ಕೆ ಬಂದವರಲ್ಲ. ಒಬ್ಬ ಟೀಚರ್ ಅಂದರೆ ಒಬ್ಬ ಭಾರತದ ಪ್ರಜೆಯನ್ನು ರೆಡಿ ಮಾಡುವ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಟೀಚಿಂಗಿಗೆ ಇಳಿದವರು ಅವರೆಲ್ಲ. ಅವ್ರು ಹಾಗಾಗಲಿಕ್ಕೆ ಕಾರಣ ಯಾರು ಅಂತಲೂ ಹೇಳ್ತೀನಿ, ಅವ್ರ ತಂದೆ ತಾಯಿ. ಈಗ ಗಿರಿಧರ ಶಾಸ್ತ್ರಿಗಳ ಎಕ್ಸಾಂಪಲ್ಲೇ ತಗೊಂಡ್ರೆ, ಗಿರಿಧರ ಶಾಸ್ತ್ರಿಗಳ ಹಿಂದೆ ವಿಶ್ವನಾಥ ಶಾಸ್ತ್ರಿಗಳು, ಅವರು ಲೆಕ್ಚರೇ, ಸಂಸ್ಕೃತ ಪಂಡಿತರು, ಶೃಂಗೇರಿ ಮಠದ ಹಳೆಯ ಅಡ್ಮಿನಿಸ್ಟ್ರೇಟರ್. ಹಾಗಾಗಲಿಕ್ಕೆ ಕಾರಣ ಆಗಿನ ಕಾಲದ ಗುರುಗಳಾದ ಅಭಿನವ ವಿದ್ಯಾತೀರ್ಥರು. ಹೀಗೆ ಹೀಗೆ ನಮ್ಮ ಇಡೀ ಭಾರತವನ್ನು ನಾವು ಅಧ್ಯಯನ ಮಾಡಿದರೆ ನಿಮಗೆ ಅಲ್ಲಿ ಗುರು ಶಿಷ್ಯ ಪರಂಪರೆ ಸಿಗ್ತದೆ.
ಈ ಹೊರಗಿನ ನೀವೀಗಿನ ಹುಡುಗರನ್ನು ಏನೇ ನೋಡಿದ್ರು ಇಲ್ಲೆಲ್ಲೂ ಗುರು ಶಿಷ್ಯ ಪರಂಪರೆಯೇ ಇಲ್ಲ. ಆವಾಗ ಗುರು ಶಿಷ್ಯ ಪರಂಪರೆಯಲ್ಲಿ ಏನು ಮಾಡ್ತಿದ್ರು, ಶಿಷ್ಯ ತನಗನ್ಸಿದ ದಕ್ಷಿಣೆಯನ್ನು ಕೊನೆ ಕೊಟ್ಟು ಹೋಗ್ತಿದ್ದ. ಎಂಟ್ರಿ ಫೀಸ್ ಅಂತ ಒಂದು ಗುರುಕುಲದಲ್ಲಿ ಇರ್ತಿರ್ಲಿಲ್ಲ. ಎಕ್ಸಿಟ್ ಆಗ್ತಾ ತನ್ನ ಕೈಲಿ ಏನಾಗುತ್ತೋ ಅದನ್ನು ಗುರುವಿಗೆ ಸಮರ್ಪಣೆ ಮಾಡ್ತಿದ್ದ. ರಾಜ ಆಗಿದ್ದರೆ ರಾಜನ ಸಂಬಂಧಪಟ್ಟ ಗುರುದಕ್ಷಿಣೆ ಕೊಡ್ತಿದ್ದ. ಕೂಲಿಯವರ ಮಕ್ಕಳಲ್ಲೆಲ್ಲರೂ ಓದ್ತಿದ್ರೆ ಅವ್ರ ಕೈಲಾಗೋ ಹಣ್ಣು ಹಂಪಲು ಕೊಟ್ಟು ಹೋಗ್ತಾಯಿದ್ರು. ಆದರೆ ಈಗೇನಾಗಿದೆ, ವಿದ್ಯೆ ಆದಾಯಕ್ಕೆ ದಾರಿಯಾಗಿತ್ತು ಹಿಂದೆ, ಆದರೆ ಈಗ ಆದಾಯಕ್ಕೋಸ್ಕರವೇ ವಿದ್ಯೆ ಇದೆ. ಈ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಮೆಕಾಲೆ ಸಿಸ್ಟಮ್ ಒಂದು ಕಾರಣವೂ ಇರ್ಬೋದು. ಹಾಗಾಗಿ ಈಗ ಯಾರು ಮಕ್ಕಳನ್ನು ಸೇರಿಸಿದ್ರು ಅವನು ಓದಿದಾನ ಓದಿದಾನೋ ಓದಿಲ್ವ, 10 ಸೀಟ್ ಮಾತ್ರ ಮೆರಿಟ್, ಇನ್ನು 90 ಇರೋದು ಮ್ಯಾನೇಜ್ಮೆಂಟ್, ಅದರಲ್ಲೂ 45 ಇನ್ಫ್ಲೂಯೆನ್ಸ್ ಇದೆ. ಹೋದ ತಕ್ಷಣವೇ ಅವ್ರು ಎಂಟ್ರಿ ಫೀಸ್ ಕೇಳ್ತಾರೆ, ಎಷ್ಟು ಕೊಡ್ತೀರಿ ಡೊನೇಷನ್ನು. ಹಾಗಾಗಿ ಎಜುಕೇಷನ್ನು ಯಾರಿಗೆ ಸಿಗಬೇಕು ಅವನಿಗೆ ಸಿಗ್ತಿಲ್ಲ. ಆ ವಿದ್ಯೆ ವ್ಯಾಪಾರಕ್ಕೆ ಹೋಗ್ಬಿಡ್ತು. ಹಾಗಾಗಿ ಆ ಹುಡುಗನ ತಲೆಯಲ್ಲಿ ನಾರ್ಮಲಿ ಏನು ಆಲೋಚನೆ, ಇಂಪ್ಯಾಕ್ಟ್ ಏನದರಿಂದ, ಒಟ್ನಲ್ಲಿ ದುಡ್ಡು ಮಾಡಬೇಕು ಜೀವನದಲ್ಲಿ. ನನ್ನ ತಂದೆಯನ್ನೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅವರೊಂದು ಡಿಸ್ಟ್ರಿಕ್ಟ್ ಆಫೀಸರ್ ಆದವರು ಪೋಸ್ಟಲಲ್ಲಿ. ನನ್ನ ಅಮ್ಮ ಸಮೇತ. ನನ್ನ ಅಪ್ಪನ ಬದುಕು ನಾನು ನೋಡಿದ್ದು. ಒಂದು ದಿನ ಆ ಮನುಷ್ಯ ಚಿನ್ನ ಧರಿಸ್ಲಿಲ್ಲ, ಒಬ್ಬರ ಹತ್ರ ಲಂಚ ಇಸ್ಕೊಳ್ಳಿಲ್ಲ. ಅವ್ರ ಹತ್ರ ನಾನು ಕೇಳಿದ್ದೆ, ಅವ್ರ ಕೆಳಗಿದ್ದವರೆಲ್ಲ ಸುಮಾರು ದುಡ್ಡು ಮಾಡಿದರು. ನಾನು ಅವರನ್ನು ನೇರ ಈ ಪ್ರಶ್ನೆ ನಾನು PUCಲಿರ್ತ ಕೇಳಿದ್ದೆ, ನೀನು ಯಾಕೇನು ದುಡ್ಡು ಮಾಡಲ್ಲ? ಅವರೊಂದು ಮಾತು ಹೇಳಿದರು, ಹೀಗೆ ತಿಂದಿದ್ದೇ ಅರಗಲ್ಲ, ಹೀಗೆ ಬೇರೆ ತಿನ್ನಬೇಕಾ ಅಂತ. ನಾನು ಅವ್ರಿಗೆ ಕೇಳಿದ ಕಾರಣ ಏನು ಅಂತ. ಆವಾಗ ಅವರ ಗುರುಗಳ ಹೆಸರೆಲ್ಲ ಹೇಳಿದ್ರು. ನನ್ನ ಗುರುಗಳು 10 ರೂಪಾಯಿ ಇಸ್ಕೊಳ್ದೆ ನನಗೆ ಓದ್ಲಿಕ್ಕೆ ಹೆಲ್ಪ್ ಮಾಡಿ, ಅವ್ರ ಮನೇಲಿ ಉಳಿಲಿಕ್ಕೆ ಹೆಲ್ಪ್ ಮಾಡಿ, ನನ್ನ ಫೀಸ್ ಅವ್ರು ಕಟ್ಟಿ ನನಗೆ ಕೆಲಸ ಕೊಡಿಸಿದ್ರು. ಇದೇ ಥರ ಇನ್ನೊಬ್ಬರು SBMಲ್ಲಿ AGM ಇದ್ದಾರೆ, DGM ಆಗಿದ್ದರು, ಜಯೇಶ್ ಅಂತ ಹೇಳಿ. ಅವರು ಮಾಸ್ಟ್ರಿದ್ರು, ಗೋವಿಂದ ಭಟ್ರನ್ನು ಅವರ ಹೆಸರು ನಿಲ್ವಾಗ್ಲಲ್ಲಿ. ಅವರು ಕ್ಯಾಸ್ಟಿಂದ ಮಾಸ್ಟ್ರು ಬ್ರಾಹ್ಮಿನ್ನು, ಇವರು ಒಕ್ಕಲಿಗರು. ಇವರು ದಿನಾ ಒಂದು 10 ಮನೆಗೆ ಸೊಪ್ಪು ಕೊಯ್ದು ಹಾಕಿ ಹೋಗಬೇಕು ಶಾಲೆಗೆ. ಮನೇಲಿ ಯಾರೂ ಓದಿಸ್ಲಿಕ್ಕೆ ಯಾರಿಲ್ಲ.
ಒಂದು ವರ್ಷ ಆಯಿತು DGMಇಂದ ರಿಟೈರ್ಡ್ ಆಗಿ ಅಂದ್ಕೊಳ್ತೀನಿ. ಜಯೇಶ್ ಅಂತ ಹೆಸರು. ಹಿಂದೆ ಗುರುಗಳು ಹೇಗಿತ್ತು ಅಂದರೆ, ಆ ಹುಡುಗ ಜಯೇಶ್ DGM ಆದಮೇಲೂ ಅವ್ರ ಮಾಸ್ಟ್ರು ಒಂದಿನನೂ ನಂಗೆ ಸನ್ಮಾನ ಮಾಡು, ಕಾಪಿ ಕೊಡಿಸು ಅಂತ ಹೇಳಲಿಲ್ಲ. ಅವರು ತೀರ್ ಹೋಗಿ, ಮಾಸ್ಟ್ರು ತೀರ್ ಹೋಗಿ 10 ವರ್ಷ ಆಯಿತು. ನಾನು ಅವರನ್ನು ಒಂದಿನ ಕೇಳಿದೆ, ನಿಮ್ಮ ಗುರುಗಳ ಋಣ ಹೇಗೆ ತೀರಿಸ್ತೀರಿ ಅವರು DGM ಆದಾಗ ಹೇಗೆ ಅಂದರು. ನೋಡಿ, ನಿಮ್ಮನ್ನು ಇವತ್ತು ಓದಿಸಿ ಈ ಮಟ್ಟಕ್ಕೆ ನಿಮ್ಮ ಮಾಸ್ಟ್ರು ತಂದಿದ್ದಾರೆ, ನಿಲ್ವಾಗಲೂ ಊರು ಬೇಕಾದ್ರೆ ಹೋಗಿ ಕೇಳ್ಬೋದು. ನೀವೊಂದು ಕೆಲಸ ಮಾಡಿ, ನೀವು ಬ್ಯಾಂಕಿನ ಬಗ್ಗೆ ತುಂಬ ಮಾಹಿತಿ ನಿಮ್ಮಲ್ಲಿದೆ, ನೀವೊಂದು ಫ್ರೀ ಕೋಚಿಂಗ್ ಸೆಂಟ್ರು ಶುರು ಮಾಡಿ. ಇವತ್ತು ಶಿವಮೊಗ್ಗದಲ್ಲಿ, ಬೆಂಗಳೂರಲ್ಲಿ ಮಾಡಿದ್ದಾರೆ, 4-5 ವರ್ಷದಿಂದ ಫ್ರೀಯಾಗಿ ಮಕ್ಕಳಿಗೆ ಹೇಳಿಕೊಡ್ತಾರೆ. ಅವ್ರ ಕೋಚಿಂಗ್ ಕೊಟ್ಟಿದ್ದಲ್ಲಿ 5-5 ಹುಡುಗರು ಪಾಸ್ ಆಗ್ತಾ ಇದ್ದಾರೆ. ಹಾಗೆ ಗುರು ಋಣ ತೀರಿಸೋದು ಅಂತ. ಈಗಿನ ಹುಡುಗರಿಗೆ ನೀವು ಕೇಳಿದರೆ ಅಂಥ ಮಾಸ್ಟ್ರು ಇಲ್ಲ, ಅಂಥ ಸ್ಟೂಡೆಂಟು ಇಲ್ಲ, ಆಗಿನ ಕಾಲದ ಥರದ ಅಪ್ಪ ಅಮ್ಮನೂ ಇಲ್ಲ. ಆಗಿನ ಕಾಲದ ಅಪ್ಪ ಅಮ್ಮ ಏನು ಹೇಳ್ತಿದ್ರು ಮಕ್ಕಳಿಗೆ, ನನ್ನ ಅಜ್ಜಿ ಎಲ್ಲ, ನೀನೇನೇ ಮಾಡು ಇನ್ನೊಬ್ರಿಗೆ ತೊಂದರೆ ಮಾಡಬೇಡ. ಈ ಮಕ್ಕಳು ಹಾಳಾಗಿದ್ರಲ್ಲೂ, ರಾಜಕಾರಣಿಗಳು ಹಾಳಾಗಿದ್ರಲ್ಲೂ, ಲೆಕ್ಚರು ಸ್ಟೂಡೆಂಟು ಹಾಳಾಗಿದ್ರಲ್ಲೂ, ಸ್ಕೂಲಿನ ಸಿಟ್ಯುವೇಷನ್ ಹಾಳಾಗಿದ್ರಲ್ಲೂ ಏನು ಕಾಣ್ತಾ ಇದೆ ಅಂದರೆ, ಹಾಸ್ಪಿಟ್ಲುಗಳು ಹಾಳಾಗಿದ್ರಲ್ಲೂ ಮೇಯ್ನಾಗಿ ನಮಗೆ ಸಿಗೋ ಒಂದು ಕಾಮನ್ ಲೂಪೋಲ್ಸ್ ಫ್ಯಾಕ್ಟ್ ಏನಂದರೆ, ಹಣ ಮಾಡಬೇಕಷ್ಟೆ. ವ್ಯಕ್ತಿ ವಿಕಸನದಕ್ಕಿಂತ ದುಡ್ಡು ಮಾಡೋದು ಹೇಗೆ? ಎಲ್ಲ ರಂಗದಲ್ಲೂ ಈ ಜೀವ, ನಾನು ಯಾವಾಗಲೂ ನನ್ನ ಭಾಷಣದಲ್ಲಿ ಹೇಳ್ತೀನಿ, ಜೀವ ಇಲ್ಲದ ಒಂದು ವಸ್ತು ಜೀವ ಹಿಂಡುತ್ತಿದೆ, ಮುಕ್ತ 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 ಅಂತ. ಯಾವುದಂದರೆ ಹಣ, ನೋಟು. ಆ ನೋಟಿಗೆ ಜೀವ ಇಲ್ಲ, ಭಾವನೆ ಇಲ್ಲ, ಭಾಷೆ ಉಂಟು, ಅದರಲ್ಲೆಲ್ಲ ಲ್ಯಾಂಗ್ವೇಜ್ ಇದೆ ನಮ್ಮ ದೇಶದಲ್ಲಿ. ನಾವು ಅದರಲ್ಲಿರೋ ಗಾಂಧೀಜಿ ಅನ್ನೋ ತತ್ವ ಬಿಟ್ವಿ, ನೋಟಿಂದ ಹೊರಟ್ವಿ. ಅದರ ಪರಿಸ್ಥಿತಿ ಏನಾಗಿದೆ? ಒಬ್ಬ 100 ವರ್ಷ ಬದುಕಿದ ಅವನ ವ್ಯಕ್ತಿತ್ವ ಒಂದು 100 ರೂಪಾಯಿ ನೋಟು ಮುಂದೆ ಏನೂ ಅಲ್ಲ ಆಗಿದೆ. ನಮ್ಮ ಇಡೀ ಬೇರೆ ಅಡಿಮೇಲಾಗಿದೆ. ಭಾರತ ಅನ್ನೋ ದೇಶ ಭಾವನೆಯಿಂದ ಕೂಡಿದ ರಥ ಆಗಿತ್ತು. ಆ ದೇಶದ ಮೂಲಭೂತ ಅಸ್ತಿತ್ವವೇ ಅಲ್ಲಾಡಿ ಧರ್ಮಗಳು ಜಾತಿಗೆ ಹೋಗಿ ನಿಂತು, ಸಾಮಾಜಿಕ ಅಂಗಗಳು ನೀತಿಗೆಟ್ಟು ನಿಲ್ತು, ಮಡಿಮೈಲಿಗೆ ಹೆಸರಲ್ಲಿ ಮನುಷ್ಯತ್ವ ಬುಡಮೇಲಾಗಿ ಕೂತಿದೆ. ಈ ಪರಿಸ್ಥಿತಿಯಲ್ಲಿ ಸಾಮಾಜಿಕ ಸುವ್ಯವಸ್ಥೆ ಎಂದಾಗ ಈ ಎಲ್ಲ ರಂಗದಲ್ಲೂ ಎಲ್ಲರೂ ಸೇರಿ, ಅಟ್ಲೀಸ್ಟ್ ಸ್ವಾಮಿಗಳು ಯಾರೋ ನನ್ನಂಥ ಭಾಷಣ ಮಾಡಿ ಏನೂ ಬದಲಾಗುತ್ತೆ ಅಂತ ಹೇಳೋದಿಲ್ಲ. ಯೂತ್ಸ್ ಆಗಲಿ, ರಾಜಕಾರಣಿಗಳಾಗಲಿ, ತಂದೆ ತಾಯಿ ಆಗಲಿ, ಟೀಚರ್ಸ್ ಆಗಲಿ, ಸಾಮಾನ್ಯ ಪ್ರಜೆ ಆಗಲಿ, ಓಟ್ ಹಾಕೋನ್ ಸಮೇತ ಎಲ್ಲರೂ ಕೂತು ಸಮಯೋಚಿತವಾಗಿ ಸಮಾನ ಮನಸ್ಥಿತಿಯಿಂದ ತಮ್ಮ ಯಾವ ಈಗೋವನ್ನು ಪ್ಲ್ಯಾಟ್ಫಾರ್ಮಿಗೆ ತರದೆ ಹೀಗೆ ಹೋದರೆ ದೇಶ ಆಲ್ರೆಡಿ ದುಸ್ಥಿತಿಯಲ್ಲಿದೆ. ಈಗಿರೋ ಪ್ರಧಾನಿ ಏನೇನೋ ಪಾಪ ಪ್ಯಾಚಪ್ ಮಾಡ್ತಾ ಇದ್ದಾರೆ. ಒಬ್ಬರು ಕೈಲಿ ಒಂದು ದೊಡ್ಡ ಡ್ಯಾಮನ್ನು ಎಷ್ಟು ತುಂಬಿಸ್ಲಿಕ್ಕೆ ಸಾಧ್ಯ? ಒಂದು ಟೈಯರ್ 4 ಪಂಚ್ ಹೊಡೆದ್ರೆ ಪಂಚರ್ ಆದರೆ ಅದಕ್ಕೇನೋ ಮ್ಯಾನೇಜ್ ಮಾಡ್ಬೋದು. ಇಡೀ ಟೈಯರಿಗೆ ಟೈಯರ್ ನಮ್ಮ ದೇಶ ಪಂಚರ್ ಆಗಿದೆ. ನಮಗೆ ಯಾರಿಗೂ ಅದರ ಇಂಪ್ಯಾಕ್ಟ್ ಗೊತ್ತಾಗ್ತಿಲ್ಲ. ಒಂದು ಸಣ್ಣ ಕೊರೋನಾ ಬಂದಾಗ ಒಬ್ಬ ಮೀಡಿಯಾದವನಿಗೆ ಒಬ್ಬ ಮಗ ಹೇಳ್ತಾನೆ, ಅಪ್ಪನಲ್ಲೇ ಸುಟ್ಟು ಬಿಡಿ. ಅದೇ ಮೀಡಿಯಾದವನು ವಾಪಸ್ ಫೋನ್ ಮಾಡಿ, ನಿಮ್ಮ ಅಪ್ಪ ಇಷ್ಟು ಲಕ್ಷ ದುಡ್ಡಿದೆ ಅವ್ರ ಹತ್ರ ಅಂದಾಗ, ಹಾಂ ಮನೆಗೆ ತಲುಪಿಸ್ಬೇಡಿ. ಇವನಿಗೆ ಶರೀರ ಕೊಟ್ಟ ಅಪ್ಪನ ಶರೀರ ಬೇಡ, ಇವನು ಇಡೀ ಬೆಳವಣಿಗೆಗೆ ಬೆನ್ನೆಲುಬಾಗಿ ನಿಂತ ತಂದೆಯ ಅಸ್ತಿತ್ವ ಬೇಡ, ಆದರೆ ತಂದೆ ಮಾಡಿಟ್ಟ ಆಸ್ತಿ ಬೇಕು. ಇದು ಮನುಷ್ಯನ ಮನಸ್ಥಿತಿ. ಭಾರತೀಯದ ಸಣ್ಣ ಮಕ್ಕಳು, ಅವನೇನು ಏಜ್ ಭಾರಿ ದೊಡ್ಡವನೇನಲ್ಲ, 20ರಿಂದ 25ರಿಂದ 40ರ ಒಳಗಿರ್ಬೋದು. ಆ ಏಜಿನ ಹುಡುಗರ ಮೆಂಟಾಲಿಟಿ ಈ ಪಾರ್ಟಿ ಡೆವಿಲ್ನೆಸ್ಸಿಗೆ ಹೋಗಿ ನಿಂತಿದೆ ಅಂದರೆ, ನಾವು ಈ ಅಯೋಧ್ಯೆಯಲ್ಲಿ ರಾಮನಿಟ್ಟಾಯಿತು ಸರಿ, ಬುದ್ಧಿಯೊಳಗಿರೋ ರಾವಣನಿಗೆ ಏನು ಮಾಡೋದು ಕ್ವಶನ್ ಮಾರ್ಕಲ್ಲಿ ಈ ಪ್ರಶ್ನೆ ನಿಲ್ಲುತ್ತೆ. ಹಾಗಾಗಿ ಪ್ರತಿ ಮನೆಯಲ್ಲೂ ನಾನು ಹೇಳಿದ್ದು ನಡೀತಾ ಇದೆ, ಪ್ರತಿ ಮನದೊಳಗೂ ಈ ಗೊಂದಲ ಇದೆ, ಮಕ್ಕಳಲ್ಲೂ ಈ ಸಮಸ್ಯೆ ಇದೆ, ಲೆಕ್ಚರಲ್ಲೂ ಈ ಕನ್ಫ್ಯೂಷನ್ಸ್ ಇದೆ, ಸಮಾಜದ ಪ್ರತಿ ವ್ಯಕ್ತಿಯಲ್ಲೂ ಈ ಎಲ್ಲ ಕನ್ಫ್ಯೂಷನ್ ನಾನೇನು ಮಾತಾಡ್ದೆಲ್ಲೂ ಉಂಟು. ಆದರೆ ಸರಿ ಮಾಡಬೇಕು ಅಂದರೆ ನಾವೆಲ್ಲ ಸೇರಿ ಹಾಳು ಮಾಡಿದ್ದೀವಿ, ಎಲ್ಲರೂ ಸೇರಿ ಸರಿ ಮಾಡಬೇಕು. ಇದು ಸರಿ ಮಾಡೋ ವ್ಯವಸ್ಥೆ.